ವೀಕ್ಷಕರೇ ನಮಸ್ಕಾರ. ಸುರೇಶ್ ರಾಯಪ್ಪಗಳ ನೇತೃತ್ವದ AMBEDKAR DHWANI KANNADA ಚಾನಲ್ಗೆ ಸ್ವಾಗತ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಏಳು ಕೋಟಿ ಮೈಲಾರಲಿಂಗೇಶ್ವರನ ಕಾರ್ಣಿಕ ಭವಿಷ್ಯವಾಣಿ, ತುಂಬಿದ ಕೊಡ ತುಳುಕಿತಲೆಯ ಭವಿಷ್ಯವಾಣಿಯನ್ನು ಮೈಲಾರಲಿಂಗೇಶ್ವರ ದೇವಸ್ಥಾನದ ಗೊರವಯ್ಯನವರು ನಮ್ಮ ಚಾನಲ್ ಮುಖಾಂತರ ಜನರಿಗೆ ಎರಡು ಸಾವಿರದ ಇಪ್ಪತ್ತೈದರ ಭವಿಷ್ಯವಾಣಿಯನ್ನು ವಿವರಿಸಿದರು.
ಮೈಲಾರದಲ್ಲಿ ಕಾರ್ಣಿಕೋತ್ಸವ ಅಂದ್ರೆ ಭಕ್ತರು ಏನು ಭಕ್ತರ ಮಳೆ ಬೆಳೆ ಬಗ್ಗೆ, ಭಕ್ತಾದಿಗಳ ಬಗ್ಗೆ. ಈ ವರ್ಷ ತುಂಬಿದ ಕೊಡ ತುಳುಕಿತಲೆ ಅಂದ್ರೆ ಎಲ್ಲ ಮಳೆ ಬೆಳೆನ ಚೆನ್ನಾಗೈತಿ. ಜನ ಎಲ್ಲ ಜನರು ರೈತರಿಗೆ ಎಲ್ಲ ಸೌಕರ್ಯ ಭೂಮಿ ಒಳಗೆ ಸೀಮೆ ಒಳಗೆ ಎಲ್ಲ ಸಂಪು ಆಕತಿ ಅಂತಂದು ಹೇಳುವಿಕೆ ಐತಿ. ಈ ಸಲ ತುಂಬಿದ ಕೊಡ ತುಳುಕಿತಲೆ ಅಂದ್ರೆ ಅಲ್ಲಿ ಎಲ್ಲ ಬಂದಂಥ ಭಕ್ತರು ಎಲ್ಲ ಅದು ಮೈಲಾರಲಿಂಗೇಶ್ವರ ಅಂದ್ರೆ ಹಿರೇ ಮೈಲಾರ ಅಂದ್ರೆ ಅದು ಕುಂಕುಣ ಸುತ್ತಿ ಮೈಲಾರಕ್ಕೆ ಬರ್ ಹೋಕಾರ ಅಂತಾರಲ್ಲ ಭಕ್ತರು. ಅದು ತುಂಗಭದ್ರಾ ದಡ ದಡದಲ್ಲೈತಿ. ಆ ಮೈಲಾರಲಿಂಗನ ಮಲ್ಲಯ್ಯನ ಗಿರಿವಾಸ ಎಪ್ಪತ್ತೇಳು ಅದಾವ. ಎಪ್ಪತ್ತೇಳು ಅಂದ್ರೆ ಇದು ಮೂಲಸ್ಥಾನ. ಹೊಳೆ ದಂಡೆಯಲ್ಲಿ ಯಾವಿಲ್ಲ, ಇದು ಮೂಲಸ್ಥಾನ. ಹಂಗಾಗಿ ವರ್ಷಕ್ಕೊಂದ್ಸಲ ಅಲ್ಲಿ ಭವಿಷ್ಯ ಆಗೋದು, ಸರ್ಕಣಿ ಪವಾಡ ಆಗೋದು ಹಂಗೆಲ್ಲ ನಡೀತಿರ್ತಾವೆ. ಅಲ್ಲೆಲ್ಲ ಭಕ್ತಾದಿಗಳೆಲ್ಲ ವರ್ಷ ಅಲ್ಲಿ ದೋಣಿ ತುಂಬಿಸೋದು, ದೋಣಿ ಪೂಜೆ ಎಲ್ಲ ಅಲ್ಲೆಲ್ಲ ಎಲ್ಲ ಬಂದಂಥ ರೊಟ್ಟಿ ಬುತ್ತಿ ತಂದು ಅಲ್ಲೆಲ್ಲ ದೋಣಿಗಳು ಇರ್ತಾವೆ.
ಬಂದಂಥ ಭಕ್ತರು ದೋಣಿ ತುಂಬಿಸ್ತಾರೆ, ಹಣ್ಣು ಹಾಲು ಹಾಕಿ.
ಅದನ್ನು ದೋಣಿಗೆ ಸೇವೆ ಸೇವೆ ಮಾಡೋದು ಹಾಗೆಲ್ಲ ನಡೆಸಿ ವರ್ಷ ನಡಿತಾವೆ ಅಲ್ಲಿ.
ಈ ವರ್ಷದ ತುಂಬಿದ ಕೊಡ ತಿಳ್ಕೊಲ್ಲ ಅಂತಂದಾರಲ್ರಿ, ಅದರ ಪೂರ್ಣ ಅರ್ಥ ಏನ್ರ ಅಂತ?
ಪೂರ ಎಲ್ಲ ಮಳೆ ಬೆಳೆ ಸಂಪೂರ್ಣ ಚೆನ್ನಾಗೈತಿ.
ಹಾಂ
ಅಂದ್ರೆ ಸ್ವಲ್ಪ ಎಲ್ಲ ಜೀವರಾಶಿಗೆ ಆಗ ಅಲ್ಲಿ ಇಲ್ಲಿ ಹೂವು ಹಾಕುತ್ತಿರ್ತವಲ್ಲ, ಅದು ಸ್ವಲ್ಪ ಕಷ್ಟ ಅಂತ ಹೇಳಿ ಹೇಳುವಿಕೆ ಐತೆ.
ಹ್ಞೂ
ಮಳೆ ಬೆಳೆ ಬಗ್ಗೆ ಎಲ್ಲ ರೈತರ ಬಗ್ಗೆ ಸಂಪೂರ್ಣ ಎಲ್ಲ ಚೆನ್ನಾಗಾಗೈತೆ ಮಳೆ ಬೆಳೆ.
ಹ್ಞೂ ಮಳೆ ಬೆಳೆ ಎಲ್ಲ ಚೆನ್ನಾಗೈತೆ.
ಹ್ಞೂ, ಮಳೆ ಬೆಳೆ ಚೆನ್ನಾಗೈತೆ.
ಹಾಂ, ದೇಶ ವಿದೇಶಗಳಲ್ಲಿ ಏನರ ಆಕತ್ತೆ ಅಂತ ಹೇಳಿದ ಹೇಳಿದಾರನ್ರಿ?
ಹ್ಞೂ
ದೇಶಗಳಲ್ಲಿ ಏನರ ಮಳೆ ಬೆಳೆ?
ಅಷ್ಟೇ.
ದೇಶಗಳಲ್ಲಿ ಅಂದ್ರೆ ಹಂಗೇನು ಆಗೋದಿಲ್ಲ.
ಹಾಂ
ಆಗ ಏನೋ ಮಳೆ ಬೆಳೆ ರೈತ್ರದ್ದು ರೈತ ವರ್ಷಕ್ಕೊಂದ್ಸಲ ಇಲ್ಲಿ ಜನರು ರೈತರ ಮೇಲೆ ಜನರ ಮೇಲೆ ಹೇಳ್ತಾಯಿದ್ವು ಹೇಳುವಳಿಕೆ ಆಗಂತ ಊರದು ಮೈಲಾರ ಕ್ಷೇತ್ರ ಅಂದ್ರೆ. ಹಾಗಾಗಿ ತುಂಬಿದ ಕೊಡ ತುಳುಕ್ತಂದ್ರೆ ಎಲ್ಲ ಮಳೆ ಬೆಳೆ ಎಲ್ಲ ಚೆನ್ನಾಗೈತಿ. ಎಲ್ಲ ಸ್ವಲ್ಪ ಜೀವರಾಶಿಗೆ ಜನಕ್ಕೆ ಜೀವರಾಶಿಗೆ ಇವು ಕೇಳ್ತಿರಲ್ಲ ಸಾವು ನೋವು ಅಲ್ಲಿ ಇಲ್ಲಿ ಮಾಮೂಲಿ.
ಅವೆಲ್ಲ ಇದ್ದದ್ದು ಮಾಮೂಲಿ.
ಹ್ಞೂ
ಯಾವ ಚಾನಲ್ಗೆ ಐತಪ್ಪ ನಿಮ್ದು?
ಈಗ ಮೈಲಾರ ಅಜ್ಜನವ್ರ ಪವಾಡ ಭಾಳ ಐತ್ರಿ.
ಹಾಂ, ಪವಾಡ ಬಾ ಪವಾಡ ಹಿಂದದ್ದ ನಡೆಸ್ಕೊಂತ ಬಂದು ಪವಾಡಗಳೆಲ್ಲ ಸು ಅದ್ರ ಮೈಲಾರ ಲಿಂಗನ ಮಹಿಮೆ ಭಾಳ ದೊಡ್ಡದೈತಿ.
ಹಾಂ
ಇಲ್ಲೆಲ್ಲ ಹಿಂದಿದ್ದನ ಅವಾಗಿನ ಕಾಲನ ಮಾಡ್ಕ್ಯಂತ ಬಂದಾರ ಅಲ್ಲಿ.
ಹಾಂ ಹಾಂ
ಎಲ್ಲ ಹರಿ ಹಾಕ್ಯನದು ಕಾಲು ಒಳಗೆ ಕೈ ಪವಾಡ, ಕಾಲು ಪವಾಡ, ಶಸ್ತ್ರ ಪವಾಡ ಇಂಥವೆಲ್ಲ ನಡೀತಿರ್ತಾವೆ.
ಹ್ಞೂ ಹ್ಞೂ ತಾವು ಅಜ್ಜನ ಸೇವಕರನ್ರಿ?
ಹ್ಞೂ
ಮೈಲಾರ ಅಜ್ಜನ ಸೇವಕರು ತಾವು ರೀ?
ಹಾಂ.
ಹ್ಞೂ ಓಕೆ.
ಏ ಮಾ ಏ ಲೂಸ್ ಮಾಡ್ತಾನ. ಹಾ ಅನ್ನ. ಏ ಮಾಡಪ್ಪ ಬಂದ್ ಹಿಡ್ಕೊಂಡು ಸೀದಾ.
ಸರಿ.
ಕಾರಣ ಏನಾಗಲ್ಲ. ಏ ಅಡವಿ ಅಡವಿ ಆಕತ್ತ ಕೆಲ್ಸ ಆಕತ್, ಕೆಲ್ಸ ಆಕತ್ ನೋಡು. ಕಟ್ಟಾಗೈತ್ ಕಟ್ಟಾಗೈತ್ ಕಟ್ಟಾಗೈತ್.